Hi all, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ, ಹಾಗೆ ಇವತ್ತೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಮ್ಮ ಮನೆಯವರ ಮೂವತ್ತೊಂದನೇ ವರ್ಷದ ಹುಟ್ಟಿದ ಹಬ್ಬ. ಬಟ್ ಅವರು ಊರಲ್ಲಿ ಇಲ್ಲದೆ ಇರೋ ಕಾರಣ ಸೆಲೆಬ್ರೇಷನ್ ಏನು ಮಾಡ್ತಾ ಇಲ್ಲ, ಅವರು ಪೋಲೆಂಡಲ್ಲಿದ್ದಾರೆ. ಬಟ್ ಇದ್ದಿದ್ರೆ ಏನಾದರೂ ಸರ್ಪ್ರೈಸ್ ಗಿಫ್ಟ್ ಆ ಥರ ಏನಾದರೂ ಕೊಡ್ಬೋದಿತ್ತು. ಬಟ್ ಅವರು ಊರಲ್ಲಿ ಇಲ್ಲ ಅಲ್ವಾ, ಹಾಗಾಗಿ ಸೆಲೆಬ್ರೇಷನ್ ಏನು ಮಾಡ್ತಾ ಇಲ್ಲ. ಹಾಗೆ ಇವಾಗ ತುಂಬ ಮಳೆ ಇರೋದ್ರಿಂದ ಸೆಲೆಬ್ರೇಷನ್ ಮೂಡ್ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಬೆಳಿಗ್ಗೆನೆ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಮನೆಯಿಂದ ಹೊರಗೆ ಕಾಲಿಡೋದಕ್ಕೂ ಆಗ್ತಿಲ್ಲ, ಅಷ್ಟೊಂದು ಜೋರು ಮಳೆ ಇವತ್ತು. ಹಾಗೆ ಮಕ್ಳಿಗೂ ಕೂಡ ಅಷ್ಟೇ ರಜೆ, ಎಲ್ಲ ಶಾಲೆ ಕೂಡ ರಜೆ. ನನ್ನ ಮಗ ಕೂಡ ಹೋಗಿಲ್ಲ ಅಂಗನವಾಡಿಗೆ, ರಜೆ ಅಲ್ವಾ. ಹಾಗಾಗಿ ಬೆಳಿಗ್ಗೆನೆ ಮಲ್ಕೊಂಡಿದ್ದಾನೆ, ಯಾಕಂದ್ರೆ ಫುಲ್ ಮಳೆ, ಫುಲ್ ಚಳಿ ಚಳಿ ಅನಿಸ್ತಾ ಇತ್ತೇನೋ ಅನಿಸುತ್ತೆ. ಹಾಗಾಗಿ ಬೆಳಿಗ್ಗೆನೆ ಇಬ್ರು ಕೂಡ ಅಷ್ಟೇ ಮಲ್ಕೊಂಡಿದ್ದಾರೆ. ಇನ್ನು ಮಧ್ಯಾಹ್ನ ಮೇಲೆ ಅವ್ರು ಮಲ್ಕೊಳ್ಳೋದಿಲ್ಲ. ಹಾಗಾಗಿ ನಂಗೆ ಒಂದು ಕೆಲಸ ಕೂಡ ಮಧ್ಯಾಹ್ನ ಮೇಲೆ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಏನಿದ್ರು ನಾನು ಮಧ್ಯಾಹ್ನದೊಳಗೆ ಇವತ್ತು ಮಾಡ್ಕೊಳ್ಬೇಕು, ಹಾಗಿದೆ ಪರಿಸ್ಥಿತಿ ಇವತ್ತಿಂದು. ಹಾಗೆ ಹೇಗಿದ್ರು ಬರ್ತಾರೆ ಅಲ್ವಾ, ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಮನೇಲಿ ಯಾವ ಐಟಮ್ಸ್ ಕೂಡ ಇಲ್ಲ ಸ್ವೀಟ್ ಮಾಡೋದಕ್ಕೆ, ಇದ್ರೆ ತಾನೇ ಏನಾದರೂ ಮಾಡೋದು. ಬಟ್ ಮಾರ್ಕೆಟಿಗೆ ಹೋಗೋದಕ್ಕೆ ತುಂಬ ಮಳೆ, ಹೋಗೋದಕ್ಕೂ ಮೂಡಿಲ್ಲ. ಸೊ ಹಾಗಾಗಿ ಮನೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ ಕೂಡ ಇತ್ತು, ತುಂಬ ದಿನ ಆಯಿತು ತಂದು, ಹಾಗೇನೆ ಒಂದು ಡಬ್ಬದಲ್ಲಿ ಇತ್ತು. ಅದನ್ನ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಹಾಗೆ ನನಗೆ ಶೇಂಗಾ ಬೀಜದ ಚಿಕ್ಕಿ ಅಂದರೆ ತುಂಬಾನೇ ಇಷ್ಟ. ಬೆಲ್ಲ ಇತ್ತು, ಹಾಗೆ ಒಂದು ಸ್ವಲ್ಪ ಶೇಂಗಾ ಬೀಜ ಕೂಡ ಇದೆ, ಹಾಗಾಗಿ ಅದನ್ನೇ ಬಳಸ್ಕೊಂಡು ಶೇಂಗಾ ಬೀಜ ಚಿಕ್ಕಿನ ಮಾಡ್ಕೊಳ್ತಾ ಇದ್ರಿ. ಮಕ್ಕಳಿಗೆ ಬೇಕರಿಯಿಂದ ತಂದು ಕೊಡೋದಕ್ಕಿಂತ ಈ ಥರ ಮನೇಲೇ ಮಾಡಿಕೊಟ್ರೆ ತುಂಬಾನೇ ಒಳ್ಳೇದು ಅಲ್ವಾ. ಹಾಗೆ ಇದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ಮಕ್ಳಿಗೂ ಕೂಡ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗೆ ಇದು ನನ್ನ ಫೇವ್ರೇಟ್ ರೆಸಿಪಿ ಅಂತ ಕೂಡ ಹೇಳ್ಬೋದು. I hope ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಕ್ಲಿಕ್ ಪ್ರೆಸ್ ಮಾಡಿ, ಯಾಕಂದರೆ ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ವರೆಗೂ ಬರುತ್ತೆ. ಹಾಗೆ ನಾನು ಇನ್ನು ಹೆಚ್ಚಿನ ವೀಡಿಯೋಸ್ನ ಮಾಡೋದಕ್ಕೂ ಒಂದು ಸ್ಫೂರ್ತಿ ಸಿಕ್ಕಿದಂತ ಆಗುತ್ತೆ ಅಂತಲೇ ಹೇಳ್ಬೋದು. ಶೇಂಗಾ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ತರಕಾರಿ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೌತೆಕಾಯಿ, ಹಾಗೆ ಒಂದು ಆಲೂಗಡ್ಡೆ, ಹಾಗೆ ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಶೇಂಗಾ ಬೀಜನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಸಿಪ್ಪೆ ಹೋಗೋವರೆಗೂ ಅಷ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಕಡಲೆ ಬೀಜ ಸಿಪ್ಪೆ ಎಲ್ಲ ಚೆನ್ನಾಗಿ ಹೋಗುತ್ತೆ. ಕಡಲೆ ಬೀಜನ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡೆ. ಇವಾಗ ನಾನು ತರಕಾರಿ ಸಾಂಬಾರಿಗೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೊಂದು ಐದು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ. ಯಾವುದೇ ತರಕಾರಿ ಸಾಂಬಾರಿಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಮೆಣಸು ಕಮ್ಮಿನೇ ಹಾಕಿ ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡುವಂಥದ್ದು ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ನೈಸಾಗಿ ರುಬ್ಕೊಂಡ್ರೆ ತರಕಾರಿ ಸಾಂಬಾರು ರೆಡಿನೇ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಮಸಾಲೆನ ಫ್ರೈ ಮಾಡಿ ಹಾಗೆ ಇಟ್ಟಿದ್ದೀನಿ ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ. ಅಷ್ಟರಲ್ಲಿ ಕಡಲೆ ಬೀಜದ ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ರೋಸ್ಟ್ ಮಾಡಿರೋದ್ರಿಂದ ಸಿಪ್ಪೆ ಕೂಡ ಅಷ್ಟೇ ಸ್ವಲ್ಪ ಬೇಗನೆ ಹೋಗುತ್ತೆ. ಕೈಯಲ್ಲಿ ಒಂದು ಸ್ವಲ್ಪ ಈ ಥರ ಉಜ್ಜಿದ್ರೆ ಸಾಕು, ಸಿಪ್ಪೆ ಎಲ್ಲ ಹೋಗುತ್ತೆ. ನಂತರ ಅದನ್ನು ಒಂದು ಎರಡು ಪೀಸ್ ಅಂದರೆ ಎರಡು ಭಾಗ ಥರ ಮಾಡ್ಕೊಳ್ಬೇಕು. ಚಿಕ್ಕಿ ಮಾಡ್ಕೊಳ್ಳೋದ್ರಿಂದ ಅದನ್ನು ಎರಡು ಪೀಸ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಪುಡಿ ಕೂಡ ಮಾಡ್ಕೊಳ್ಬೋದು. ಅಂದರೆ ಜಾಸ್ತಿ ಪುಡಿ ಅಲ್ಲ, ಒಂದು ರೌಂಡ್ ಬಂದರೆ ಸಾಕು. ಬಟ್ ನಾನು ಆ ಥರ ಮಾಡ್ಕೊಳ್ತಾ ಇಲ್ಲ, ಒಂದು ಎರಡು ಪೀಸ್ ಮಾಡ್ಕೊಳ್ತೀನಿ ಅಷ್ಟೇ. ಎರಡು ಪೀಸ್ ಮಾಡಿಕೊಂಡು ಹಾಗೆ ಎತ್ತಿಟ್ಕೊಂಡು ನಂತರ ಬೆಲ್ಲದ ಪಾಕನ ಮಾಡಿ ಹಾಕ್ಕೊಂಡ್ರೆ ಆಯಿತು. ಈ ಥರ ನೋಡಿ ಚೆನ್ನಾಗಿ ಸಿಪ್ಪೆ ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿ. ನಾವು ಜಾಸ್ತಿ ಅಂದರೆ ಕಪ್ಪಾಗಬಾರ್ದು, ಆ ಥರ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿ ಸಿಪ್ಪೆ ಹೋಗುತ್ತೆ. ಇನ್ನು ನಮ್ಮ ಮನೇಲಿ ತುಂಬಾ ಇರುವೆ ಕಾಟ ಅಂತಲೇ ಹೇಳ್ಬೋದು. ಯಾವುದೇ ಒಂದು ವಸ್ತಿಟ್ಟರೆ ಸಾಕು, ಎಲ್ಲವನ್ನು ಅರ್ಧಕ್ಕರ್ಧ ಇರುವೆನೇ ತಿಂದುಬಿಡುತ್ತೆ. ಬಟ್ ಅದಕ್ಕೆ ಎಂತ ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಆದಷ್ಟು ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ ಎಲ್ಲ ತರ್ತಾನೆ ಇರ್ತೀನಿ. ಅದಕ್ಕೆಲ್ಲವೂ ಕೂಡ ಇರುವೆಗಳು ಬಂದೇ ಬರ್ತವೆ, ಅರ್ಧಕ್ಕರ್ಧ ತಿಂತಾನೆ ಇರ್ತವೆ. ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಎಷ್ಟು ಟ್ರೈ ಮಾಡಿದ್ರು ನಾನು ಪಲಾವ್ ಎಲೆ ಹಾಕಿಟ್ಟಿದ್ದಾಯಿತು, ಒಂದು ಅರ್ಧ ಕುಪ್ಪಿಯಷ್ಟು ಬಾದಾಮಿ ಗೋಡಂಬಿ ಇದ್ದರೆ ಅದಕ್ಕೆ ಅರ್ಧಕ್ಕರ್ಧ ಪಲಾವ್ ಎಲೆ ಹಾಕಿದ್ದಾಯಿತು, ಆದರೂ ಬಿಡ್ತಾ ಇಲ್ಲ ಇರುವೆ. ಆ್ಯಂಡ್ ಅದಕ್ಕೆ ಸ್ವಲ್ಪ ಲವಂಗ ಅಂದರೆ ಅರ್ಧ ಬಾಟ್ಲಷ್ಟು ಲವಂಗ ಕೂಡ ಹಾಕಿಟ್ಟಿದ್ದಾಯಿತು, ಆದರೂ ಕೂಡ ಇರುವೆ ಬರೋದು ನಿಂತಿರಲಿಲ್ಲ. ಆ್ಯಂಡ್ ಇನ್ನೊಂದು ಸಲ ಒಂದು ಇನ್ನೊಂದು ಎಕ್ಸ್ಪೀರಿಯೆಂಟ್ ಅಂತ ಹೇಳಿದ್ರೆ, ಸ್ವಲ್ಪ ಖಾರದ ಪುಡಿನ ಹಾಕಿ ಇಟ್ಟಿದ್ವಿ, ಅದು ಕೂಡ ಅಷ್ಟೇ ಖಾರದ ಪುಡಿ ಹಾಕಿಟ್ಟರು ಕೂಡ ಇರುವೆ ಕೂಡ ಬಂದಿದೆ ಡ್ರೈ ಫ್ರೂಟ್ಸ್ಗೆ. ಹಾಗಾಗಿ ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ, ತುಂಬಾ ಸುಸ್ತಾಗಿ ಹೋಗಿದೆ ಇರುವೆಯಿಂದ. ಯಾವ ವಸ್ತು ಇಟ್ಟರು ಸಾಕು ಎಲ್ಲವನ್ನು ಕೂಡ ಇರುವೆ ತಿಂದುಬಿಡುತ್ತೆ. ಸೊ ಹಾಗಾಗಿ ತುಂಬಾ ಬೇಜಾರಾಗ್ತಾ ಇದೆ ಇರುವೆ ಕಾಟದಿಂದ. ನಿಮಗೇನಾದರೂ ಟಿಪ್ಸ್ ಇರುವೆನ ನಿಲ್ಲಿಸೋದಕ್ಕೆ ಗೊತ್ತಿದ್ದರೆ ಖಂಡಿತವಾಗ್ಲೂ ತಿಳಿಸಿ. ನಾನು ಲವಂಗ ಟ್ರೈ ಮಾಡಿದ್ದಾಯಿತು, ಪಲಾವ್ ಎಲೆ ಟ್ರೈ ಮಾಡಿದ್ದಾಯಿತು, ಆ್ಯಂಡ್ ಖಾರದ ಪುಡಿ ಕೂಡ ಟ್ರೈ ಮಾಡಿದ್ದಾಯಿತು. ಇನ್ನು ಯಾವ ಐಟಮ್ನ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ತಿನ್ನುವ ಐಟಮ್ ಒಳಗೆ ಯಾವುದನ್ನು ಹಾಕಿಡೋದಕ್ಕೆ ಆಗುತ್ತೆ ಅಲ್ವಾ. ಅಕ್ಕಿನೂ ಅಷ್ಟೇ, ಅಕ್ಕಿಯಲ್ಲೂ ಕೂಡ ಇರುವೆ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಆಕೆ ಇನ್ನು ನಾನು ಸಿಪ್ಪೆ ಎಲ್ಲ ತೆಗೆದಿಟ್ಟಿಟ್ಕೊಂಡಿದ್ದಾಯಿತು. ಇವಾಗ ಮಸಾಲೆಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಹಾಗೆ ಇಲ್ಲಿ ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ, ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ರುಬ್ಬಿಕೊಂಡಿರುವಂತಹ ಮಸಾಲೆನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ತರಕಾರಿ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ಇವತ್ತು ನಾನು ಒಗ್ಗರಣೆ ಕೂಡ ಕೊಟ್ಕೊಂಡಿಲ್ಲ, ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು. ಯಾಕಂದರೆ ತರಕಾರಿ ಸಾಂಬಾರಿಗೆ ಒಂದು ಸ್ವಲ್ಪ ಕಾಯಿ ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಇದ್ರ ಜೊತೆಗೆ ಸೈಡ್ ಡಿಶ್ ಆಗಿ ನಾನು ಮೊಟ್ಟೆ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಅದಂತೂ ನಮ್ಮ ಮನೆಯವರ ಫೇವ್ರೆಟ್ ರೆಸಿಪಿ ಅಂತ ಕೂಡ ಹೇಳ್ಬೋದು. ಹಾಗೆ ಇದನ್ನು ನನಗೆ ನನ್ನ ಮನೆಯವರೇ ಹೇಳಿಕೊಟ್ಟಿರುವಂತಹ ರೆಸಿಪಿ. ಹಾಗೆ ಇಲ್ಲಿ ತರಕಾರಿ ಸಾಂಬಾರು ಆಯ್ತಲ್ವ, ಇವಾಗ ನಾನು ಸ್ವಲ್ಪ ಏನು ಚಿಕ್ಕಿ ಮಾಡೋದಕ್ಕೆ ಸ್ವಲ್ಪ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲನ ತಗೊಂಡು ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಪಾಕ ಥರ ಮಾಡ್ಕೋಬೇಕು. ನೀವು ಇದನ್ನು ಸ್ವಲ್ಪ ಬೇಗ ನೀರಾಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಗುದ್ದಿ ಪುಡಿ ಮಾಡಿ ಕೂಡ ಹಾಕ್ಕೊಳ್ಬೋದು. ನೋಡ್ತಿರ್ಬೋದು ನಾನು ಸಿಪ್ಪೆ ತೆಗೆದಿರುವಂಥ ಶೇಂಗಾ ಬೀಜ ಈ ಥರ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಪಾಕ ಮಾಡ್ಕೋಬೇಕು. ಇದು ಯಾವ ರೀತಿ ಪಾಕ ಆಗಬೇಕು ಅಂತ ಹೇಳಿದ್ರೆ, ನಾವು ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡ್ರೆ ಅದಕ್ಕೊಂದು ಸ್ವಲ್ಪ ಈ ಪಾಕನ ಹಾಕ್ಕೊಂಡ್ರೆ ಆ ಸೌಂಡ್ ಬರಬೇಕು, ಆ ಥರ ಪಾಕನ ರೆಡಿ ಮಾಡ್ಕೋಬೇಕು. ನನಗೆ ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಬೆಲ್ಲ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಚಿಕ್ಕ ಪೀಸ್ ಬೆಲ್ಲನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕರಗಿಸ್ಕೊಂಡು ಪಾಕನ ಮಾಡಿಕೊಂಡೆ. ಬಟ್ ಲಾಸ್ಟ್ ಟೈಮಲ್ಲಿ ನಂಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಮತ್ತು ಕರೆಕ್ಟಾಗಿತ್ತು. ಬಟ್ ಆದರೂ ಫಸ್ಟಿಗೆ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ ಅನ್ನಿಸ್ತು, ಸ್ವಲ್ಪ ಹಾಕ್ಕೊಂಡೆ. ಇವಾಗ ನೋಡ್ತಿರ್ಬೋದು ಚೆನ್ನಾಗಿ ಪಾಕ ಆಗ್ತಿದೆ. ಇದನ್ನು ಲಾಸ್ಟ್ ಯಾವ ಥರ ಪಾಕ ಆಗಿದೆ ಅಂತ ನೋಡುವುದು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಈ ಥರ ನೀರನ್ನು ತಗೊಂಡು ಈ ಪಾಕನ ಈ ಥರ ಹಾಕ್ಕೋಬೇಕು. ಅದನ್ನು ಪಾಕನ ಹಾಕ್ಕೊಂಡು ಈ ಥರ ಮಾಡಿದಾಗ ಅದು ಸೌಂಡ್ ಬರಬೇಕು, ಹಾಗೆ ಈ ಥರ ಗಟ್ಟಿಯಾಗಿರಬೇಕು. ಈ ಥರ ಮಾಡಿದ್ರೆ ಸೌಂಡ್ ಬರಬೇಕು. ಓಕೆ, ಇವಾಗ ಪಾಕ ಎಲ್ಲ ರೆಡಿ ಆಗಿದೆ. ಇವಾಗ ನಾನು ಸಿಪ್ಪೆ ತೆಗೆದು ಎರಡು ಪೀಸ್ ಮಾಡ್ಕೊಂಡಿರೋಂಥ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಬೆಲ್ಲದ ಪಾಕ ಒಂದು ಸ್ವಲ್ಪ ಕಪ್ಪಾಗಿದೆ ಅಂತ ಅನ್ನಿಸ್ತು, ಅಂದರೆ ಜಸ್ಟ್ ಒಂದು ಸೆಕೆಂಡಲ್ಲಿ ಇದು ಸ್ವಲ್ಪ ಕಲರ್ ಚೇಂಜ್ ಆಯಿತು. ಸೊ ಈ ಥರ ಕಲರ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಜಾಸ್ಟು ಆದಷ್ಟು ಜಾಗೃತೆಯಿಂದ ಲೋ ಫ್ಲೇಮಲ್ಲಿ ಇಟ್ಟು ಅದು ಕಲರ್ ಒಂದು ಸ್ವಲ್ಪನೂ ಡಾರ್ಕ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ಅಂದರೆ ಪಾಕ ಥರ ಎಷ್ಟು ಪರ್ಫೆಕ್ಟ್ ಪಾಕ ಬಂದಿರುತ್ತಲ್ವ ಅಷ್ಟು ಸಾಕು. ಜಾಸ್ತಿ ಕಲರ್ ಚೇಂಜ್ ಆಗೋದಕ್ಕೆ ಬಿಡಬೇಡಿ, ಇಲ್ಲಾಂದರೆ ಕಹಿ ಕಹಿ ಅನಿಸುತ್ತೆ ಬೆಲ್ಲದ ಪಾಕ. ಸೊ ಹಾಗಾಗಿ ಅದನ್ನು ಇವಾಗೆಲ್ಲ ಚೆನ್ನಾಗಿ ಬೆಲ್ಲದ ಪಾಕದ ಜೊತೆ ಕಡಲೆ ಬೀಜನ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಎಣ್ಣೆನ ಹಾಕ್ಕೊಂಡು ಈ ಥರ ಫುಲ್ ಸ್ಪ್ರೆಡ್ ಮಾಡಿಕೊಂಡು, ಅಥವಾ ನಿಮಗೆ ಯಾವ ಶೇಪ್ ಬೇಕು ಆ ಶೇಪಿನ ಪ್ಲೇಟಿಗೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ನೀವು ತುಪ್ಪ ಕೂಡ ಹಾಕ್ಕೊಂಡು ಈ ಥರ ಏನು ಚಿಕ್ಕಿನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬೋದು. ಹಾಗೆ ಇದೊಂದು ಸ್ವಲ್ಪ ಆರಿದ ತಕ್ಷಣವೇ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಳ್ಳಿ. ಬಟ್ ನಾನು ಆ ಥರ ಕಟ್ ಮಾಡಿ ಇಟ್ಕೊಂಡಿಲ್ಲ, ಲಾಸ್ಟೇನೆ ಅದನ್ನು ಒಂದು ಏನು ದೋಸೆ ತೆಗಿತಾರೆ ಅಲ್ವಾ, ಅದರಿಂದ ತೆಗೆದು ಅದನ್ನು ಹಾಗೇನೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡೆ. ನೀವು ಬೇಕಾದರೆ ಇದನ್ನು ಸ್ವಲ್ಪ ಹಾಕಿದ ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಏನಾದರೂ ದೋಸೆ ತೆಗೆಯುವಂಥ ಈ ಸ್ಪೂನ್ ಸೌಟ್ ಇರುತ್ತಲ್ವ, ಅದರಲ್ಲಿ ಒಂದು ಶೇಪಲ್ಲಿ ಕಟ್ ಮಾಡಿಕೊಂಡು ಹಾಗೇನೆ ಇಟ್ಕೊಳ್ಳಿ. ಒಂದು ಎರಡರಿಂದ ಮೂರು ಗಂಟೆ ನೀವು ಅದನ್ನು ತೆಕ್ಕೊಳ್ಬೋದು. ಆವಾಗ ಅಂದರೆ ತುಂಬ ಚೆನ್ನಾಗಿ ಏನು ರೆಡಿಯಾಗಿರುತ್ತೆ ಚಿಕ್ಕಿ. ಅದನ್ನು ಹಾಗೆಯೇ ನಾನು ಆರೋದಕ್ಕೆ ಬಿಟ್ಟು ಇಲ್ಲಿ ಮೊಟ್ಟೆ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದ ನಂತರ ಒಂದು ನಾಲ್ಕರಿಂದ ಐದು ಎಸಲು ಬೆಳ್ಳುಳ್ಳಿ, ಹಾಗೆ ಒಂದು ಹಸಿಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಶುಂಠಿ ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ.
ಇದಂತೂ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನಮ್ಮ ಮನೆಯವರಿಗೆ ಇದು ಫೇವ್ರೆಟ್ ರೆಸಿಪಿ ಅಂತ ಕೂಡ ಹೇಳ್ಬೋದು. ಹಾಗೆ ಇದನ್ನು ಇಡೀ ರೆಸಿಪಿನ ನಾನು ಅವರಿಂದನೇ ಕಲ್ತಿದ್ದು. ನನಗೊಂದ್ಸಲ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ರೆಸಿಪಿನ ಟ್ರ ಮಾಡಿ ಕೊಟ್ಟಿದ್ದರು, ತುಂಬಾ ಇಷ್ಟ ಆಗಿತ್ತು. ಹಾಗೆ ಅವ್ರಿಗೂ ಅಷ್ಟೇ ಈ ರೆಸಿಪಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಹಾಗೆ ಗರಂ ಮಸಾಲೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಒಂದು ಸ್ವಲ್ಪ ಉಪ್ಪಿನ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಹಾಗೆ ಇದಕ್ಕೆ ಬೇಯಿಸ್ಕೊಂಡಿರೋ ಮೊಟ್ಟೆಯನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ ಅಂತೂ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಸಲ ನಿಜವಾಗ್ಲೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ನೀವು ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ನಾನು ಹಾಗೇ ಪ್ಲೇಟಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹಾಗೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಇತ್ತು, ಅದನ್ನು ಸೌಟ್ನಲ್ಲಿನೇ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಗ್ ಪಲ್ಯ ಕೂಡ ರೆಡಿ ಆಗುತ್ತೆ. ತರಕಾರಿ ಸಾಂಬಾರೆಲ್ಲ ಮಾಡಿದ್ರೆ ನಾವು ಖಾಲಿ ಬೇಯಿಸಿದ ಮೊಟ್ಟೆ ತಿನ್ನೋದಕ್ಕಿಂತ ಈ ಥರ ಮಸಾಲೆ ಹಾಕ್ಕೊಂಡು ಈ ಥರ ರುಚಿಯಾಗಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಥರ ನಾನು ಆರೋದಕ್ಕೆ ಬಿಟ್ಟಿದ್ದೀನಿ. ಆದರೆ ನಾನಿಲ್ಲಿ ಶೇಪ್ ಅಂದರೆ ಏನು ಮಾರ್ಕ್ ಮಾಡ್ಕೊಂಡಿಲ್ಲ. ಆ ಥರ ಮಾರ್ಕ್ ಮಾಡ್ಕೊಂಡಿದ್ರೆ ಒಂದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನು ಹಾಗೆಯೇ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಆರಿದ ಮೇಲೆ ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಆಗಿದೆ. ಹಾಗೆ ಇವತ್ತಿನ ಊಟಕ್ಕೆ ಸಿಂಪಲಾಗಿ ಸೌತೆಕಾಯಿ ಸಾಂಬಾರು ಹಾಗೆ ಎಗ್ ಎಗ್ಗಿಂದ ಮಾಡಿದಂಥ ಒಂದು ರೆಸಿಪಿ ಆಗಿತ್ತು.
ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.